ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ.
ಸಿದ್ದರಾಮಯ್ಯನವ್ರಿಗೆ, ರೈತರ ಪರ ಬಜೆಟ್ ನೀಡಿದ ಸಿದ್ದರಾಮಯ್ಯನವ್ರಿಗೆ, ಕಾರ್ಮಿಕರ ಪರ ಬಜೆಟ್ ನೀಡಿದ ಸಿದ್ದರಾಮಯ್ಯನವ್ರಿಗೆ.
ನಮ್ಮ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣವರು, ಪಕ್ಷದ ಅಧ್ಯಕ್ಷ ಅಂತ DK Shivakumar ಅವರು, ರಾಷ್ಟ್ರೀಯ ಅಧ್ಯಕ್ಷ ಅಂತ ಖರ್ಗೆಜಿಯವರು, ಕೋಲಾರ ಜಿಲ್ಲಾ ಅಪ್ರತಿಮ ನಾಯಕರಾದಂಥ KH ಮುನಿಯಪ್ಪನವರು, ಇನ್ನೋರ್ವ ತುಂಬ ದೊಡ್ಡ ನಮ್ಮ ಬುದ್ಧಿವಂತ ರಾಜಕಾರಣಿ ಅಂತ ರಮೇಶ್ ಕುಮಾರ್ ಅವರು, ಇವರೆಲ್ಲರ ಏನು ಕೋಲಾರ ಜಿಲ್ಲೆಗೆ ಬಜೆಟ್ ಅನ್ನ ಸಿದ್ದರಾಮಣ್ಣವರ ಸರ್ಕಾರ, KH ಮುನಿಯಪ್ಪನವರ ಮತ್ತು DK Shivakumar ಅವರ, ಖರ್ಗೆಜಿಯವರ, ಕೋಲಾರ ಜಿಲ್ಲೆ ನಾಯಕರಂತ ರಮೇಶ್ ಕುಮಾರ್ ಅವರ ಎಲ್ಲರ ಆದೇಶ ಮತ್ತು ಒಪ್ಪಿಗೆ ಆಧಾರದ ಮೇಲೆ ನಮಗೆ ಕೊಟ್ಟಿದ್ದಾರೆ. ಉಸ್ತುವಾರಿಗಳಾದಂಥ ನಮ್ಮ ಬೈರತಿ ಸುರೇಶ್ ಅವರು ಕೂಡ ಈ ಒಂದು ಬಜೆಟನ್ನು ಶ್ಲಾಘನೀಯವಾಗಿ ಸ್ವಾಗತ ಮಾಡಿದ್ದಾರೆ. ಹಾಗಾಗಿ 52,000 ಕೋಟಿ ರೂಪಾಯಿಗಳು ಗ್ಯಾರಂಟಿಗಳಿಗೆ ಕೊಡಲಿಕ್ಕೆ ದುಡ್ಡಿಲ್ಲ ಅಂತ ಹೇಳಿದಂಥ BJP ಅವರಿಗೆ ಮುಖಕ್ಕೆ ಹೊಡೆಯುವ ರೀತಿ 52,000 ಕೋಟಿ ರೂಪಾಯಿಗಳನ್ನ ಗ್ಯಾರಂಟಿಗೆ ಅಲ್ಲದೇನೆ ಅನೇಕ ವಿವಿಧ ಎಲ್ಲ ಇಲಾಖೆಗಳಿಗೆ ಕೋಟ್ಯಾಂತರ ರೂಪಾಯಿಗಳನ್ನು ಹಂಚಿಕೆ ಮಾಡಿ ಇಡೀ ದೇಶದಲ್ಲಿ 15ನೇ ಬಡ್ಜೆಟನ್ನು ಬಹಳ ಯಶಸ್ವಿಯಾಗಿ ಒಬ್ಬ ಕುರಿ ಕಾಯ್ತಕ್ಕಂಥ ಸಿದ್ದರಾಮಣ್ಣವ್ರ ಕೈಲಿ ಸಾಧ್ಯವೇ ಇಲ್ಲ ಅಂತ ಹೇಳಿದಂಥ ಜನ, ಇಡೀ ಜನ ಪ್ರಜ್ಞಾವಂತರು ದೇಶದಲ್ಲಿ ಚಪ್ಪಾಳೆ ಹೊಡಿತಕ್ಕಂಥ ರೀತಿಯಲ್ಲಿ ಒಂದು ಬಡ್ಜೆಟನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಮಗೆ ಬಹಳ ಸಂತೋಷ ಆಗಿದೆ. KC ವ್ಯಾಲಿಯ ಎರಡನೇ ಸ್ಟೇಜಿನ ಸಂಪೂರ್ಣತೆಗಾಗಿ 271 ಕೆರೆಗಳಿಗೆ ನೀರು ತುಂಬುವ ಕೆಲಸವನ್ನ ಈ ಬಜೆಟ್ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆಸ್ಪತ್ರೆಗಳಲ್ಲಿ ಕ್ಯಾನ್ಸರ್ ಕಾಯಿಲೆಗೆ, ಸ್ತನ ಕ್ಯಾನ್ಸರು, ಗರ್ಭಕೋಶದ ಕ್ಯಾನ್ಸರು ತಕ್ಷಣವೇ ಕಂಡುಹಿಡಿಯಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ.
ವಿಡಿಯೋ ಮಾಡ್ತಾ ಇದ್ದೀನಿ, ಒಂದು ನಿಮಿಷ. ನಾನು ಹಾಕ್ತೀನಿ ಬಿಡಪ್ಪ.
ಚಿಕ್ಕಬಳ್ಳಾಪುರ ರೇಷ್ಮೆ ಮಾರ್ಕೆಟಿನ ಉನ್ನತೀಕರಣಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. APMCಯಲ್ಲಿ ಗ್ಯಾಸ್ ತಯಾರಿಕೆಯಲ್ಲಿ ತಕ್ಕಂಥ ತ್ಯಾಜ್ಯದಿಂದ ಗ್ಯಾಸ್ ತಯಾರು ಮಾಡ್ತಕ್ಕಂಥ ಯೂನಿಟ್ಗೆ ಹಣವನ್ನು ಕೊಟ್ಟಿದ್ದಾರೆ. ನಮ್ಮ ಸಹೋದರಿ ರೂಪಕಲಾ ಅವರ ಒಂದು ಬೇಡಿಕೆಯಂತೆ ಟೌನ್ಶಿಪ್ಪನ್ನು ಘೋಷಣೆ ಮಾಡಿದ್ದಾರೆ. ಇನ್ನೂ ಕೆಲವು ನಮಗೆ ಆಶ್ವಾಸನೆ ನೀಡಿದ್ರು. ಅವರು ಬಂದು ಹೋದಂಥ ಆದಿಮಕ್ಕೆ 1 ಕೋಟಿ ರೂಪಾಯಿಗಳ ಅನುದಾನವನ್ನು ಕೊಟ್ಟಿದ್ದಾರೆ. ಇನ್ನೂ ಕೂಡ 10 ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇಡೀ ದೇಶದ ರಾಜ್ಯದಲ್ಲಿ ಎಂದೆಂದೂ ಕಂಡಿರದಂಥ ಎಲ್ಲ ದೇವಾಲಯಗಳಿಗೆ, ಚರ್ಚ್ಗಳಿಗೆ, ಮಸೀದಿಗಳಿಗೆ ಮತ್ತು ಎಲ್ಲ ವಕ್ಫ್ ಬೋರ್ಡ್ಗೆ ಎಂದೂ ಕಾಣದಂಥ ಹಣವನ್ನು ನೀಡಿದ್ದಾರೆ. ಇಡೀ ದೇಶ ಕಣ್ತೆರೆದು ನೋಡ್ತಕ್ಕಂಥ ಬಾಯಿ.